ನೋಡ್ರಿ, ಇಲ್ಲೇ ಬಾಳುಮಾಮಗಳ ಏನ ಹವ ಸಾಕಿರ್ತಾರಲ್ಲ, ಆ ಹವ ಬಡ್ದಿದ್ದ ಜಾಗ ಐತಿ. ಅದು ಹವ ಯಾಕೆ ಬಡಿತಾರಂದ್ರೆ ಬಾಳುಮಾಮಗಳು ಒಮ್ಮೆ ಸೌದತ್ತಿಗೆ ಕುರಿ ಮೇಯ್ಸಕ್ಕೆ ಹೋಗಿರ್ತಾರೆ. ಆ ಟೈಮ್ನಾಗ ಏನಾಗ್ತೈತೆ ಅಂದ್ರೆ ಬಾಳುಮಾಮಗಳು ಕುರಿ ಮೇಯ್ಸಕ್ಕೆ ಹೋದಾಗ ಅವ್ರ ಬೆನ್ನ ಹತ್ತಿ ಒಂದು ಹಾವು ಬಂದಿರ್ತೈತಿ. ಆ ಹಾವು ಬರಬೇಡ ಅಂದ್ರೂ ಬಂದಿರ್ತೈತಿ. ಆವಾಗ ಬಾಳುಮಾಮ ಏನು ಮಾಡ್ತಾರೋ, ಈ ಮನ್ಯಾಗ ತಂದ ಇಲ್ಲೇ ಇಟ್ಟಿರ್ತಾರೆ ಅದನ್ನ. ಆ ಮತ್ತು ಅವ್ರು ಮತ್ತೆ ಬೇರೆ ಕಡೆ ಕುರಿ ಮೇಯ್ಸಕ್ಕದು ಹೋಗ್ಬೇಕಲ್ಲ, ಹಂಗಂಗೆ ಬಿಡಕ್ಕೆ ಬರ್ತೈತಿ. ಅವು ಆದ ಬಳಕ ಏನು ಮಾಡ್ತಾರಂದ್ರೆ ಅವ್ರ ಅಕ್ಕಾಗ ಹೇಳ್ತಾರೆ, ಏನಿಲ್ಲ ನೀವು ಮೂರು ದಿನ ಯಾರ ಜೊತೆ ಮಾತಾಡಲ್ದ ಮಸ್ತ್ ಬಗ್ಗೆ ಅದಕ್ಕೆ ಹಾಲು ಹಾಕ್ರಿ ಅಂತ ಹೇಳ್ತಾರೆ. ಆ ಟೈಮ್ನಾಗ ಅವ್ರು ಹೂ ಅಂದ ಹಾಕ್ತಾರೆ. ಏ ಒಂದು ದಿನ ಹಾಕ್ತಾರೆ, ಎರಡು ದಿನ ಹಾಕ್ತಾರೆ, ಯಾರ ಜೊತೆ ಮಾತಾಡಂಗಿಲ್ಲ. ಆದ್ರೆ ಮೂರನೇ ದಿನ ಬರ್ತೈತಿಲ್ಲ, ಆ ಟೈಮ್ನಾಗ ಏನಾಗ್ತೈತಪ್ಪ ಅಂತಂದ್ರೆ ಒಬ್ರು ಐ ಅಜ್ಜಿ ಇರ್ತಾರೆ. ಅವ್ರ ಅಜ್ಜಿ ಏನು ಮಾಡ್ತಾರೋ, ಅವ್ರು ಬಂದ ಮಾತಾಡಿಸ್ತಾರೆ ಯಾರನ್ನ, ಬಾಳುಮಾಮ ಅಕ್ಕನ. ಆ ಟೈಮ್ನಾಗ ಅವರು ಮಾತಾಡ್ತಾರೆ. ಮಾತಾಡಿದ ಬಳಿಕ ಹಾವು ಅವಾಗ ಹಾವು ಏನು ಮಾಡ್ತೈತೆ ಅಂದ್ರೆ ಹೆಡಿ ತೆಗೆದ ಮಂದಿನ ಕಡ್ಯಾಕ ಬರ ಕಡ್ಯಾಕ ಬಂದಂಗೆ ಮಾಡ್ತಿರ್ತೈತೆ. ಅದನ್ನ ನೋಡಿದವ್ರ ಬಾಳುಮಾಮಗಳು ಅನುಗಳು ಇರ್ತಾರಲ್ಲ, ಭೀಮಾ ಮತ್ತು ಬೈರು, ಅವ್ರು ಬಂದ ಹಾವನ್ನ ಬಡಿತಾರೆ. ಇಲ್ಲಿ ಹಾವನ ಬಡಗಿಲ್ಲ ಬಡಿತಿರ್ತಾರೆ. ಅದು ಹಾವನ ಹೆಂಗೆ ಬಡಿತಾರಲ್ಲ, ಹಂಗಲ್ಲಿ ಬಾಳುಮಾಮಗಳನ್ನ ಮೇ ಕುರಿ ಮೇಯ್ಸಕ್ಕೆ ಹೋಗಿರ್ತಾರಲ್ಲ, ಆ ಜಾಗನಾಗ ಅವ್ರ ಮೈ ಮೇಲೆ ಬಾಸ್ರ ಹೇಳ್ತಿರ್ತಾವ. ಅವಾಗ ಬಾಳುಮಾಮ ಈ ಅಕ್ಕಳು ಊರು ಬಿಡ್ತಾರಂತ್ರಿ ಸಾವ್ಕಾರ. ಹಿಂಗಾಗೈತೆ ನೋಡ್ರಿ. ಇದೇ ಜಾಗ ನೋಡ್ರಿ, ಇಲ್ಲೇ ಐತಿ. ನೀವು ಏನು ನೋಡಕತ್ತಿರಲ್ಲ, ಇದೇ ಜಾಗದಾಗ ಆ ಹವಾನ ಬಡ್ದಿದ್ದ ಜಾಗ ಐತ್ರಿ ಇದು. ಇದೇನ್ರೆ ಅದೇನ್ರೆ ಕರೆಕ್ಟಾಗಿ ಮೂರು ಮೂರು ದಿನ ಕರೆಕ್ಟಾಗಿ ಯಾರ ಜೊತೆ ಮಾತಾಡ್ದ ಹಾಲು ಹಾಕ್ತೀರಂದ್ರೆ ಇವತ್ತು ಏನು ಮನೆ ನೋಡಕತ್ತಿರಲ್ಲ, ಇದಿಷ್ಟು ಸಣ್ಣ ಮನೆ, ಇದು ದೊಡ್ಡ ರಾಜ್ಯ ವಾಡ ಇರ್ತೈತ್ರಿ ಈ ಟೈಮ್ನಾಗ. ನಮ್ಮ ಇಂಡಿಯಾದಾಗ ಭಾಳ ಅಂದ್ರೆ ಭಾಳ ಫೇಮಸ್ ಆಗಿ ಹೋಗ್ತೈತಿ ಆ ಟೈಮ್ನಾಗ. ಈ ಮಾತು ಬಾಳುಮಾಮಗಳು ಹೇಳಿದಾರಂತ ಆ ಟೈಮ್ನಾಗ. ಹೆಂಗಿರ್ಬೇಕಲ್ಲ ಪವಾಡ ಪುರುಷ ಬಾಳುಮಾಮ, ಮಸ್ತ್.